Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಸೊ ಇಷ್ಟು ದಿನ ವೀಡಿಯೋ ಹಾಕಿಲ್ಲ, ಯಾಕಂದರೆ ಕ್ರಿಸ್ಮಸ್ ಹಬ್ಬ ಬಂತು. ಸೊ ಮನೆಯಲ್ಲಿ ತುಂಬ ಕೆಲಸ, ಮನೆ ಕ್ಲೀನಿಂಗ್ ಮಾಡೋದು, ತಿಂಡಿ ಮಾಡೋದು, ಇನ್ನೂ ತಿಂಡಿ ಸ್ಟಾರ್ಟ್ ಮಾಡಿಲ್ಲ, ಅದು ಇದು ಕೆಲಸ ಇದ್ದೇ ಇರುತ್ತೆ. ಸೊ ಹಂಗಾಗಿ ವೀಡಿಯೋ ಹಾಕಿಲ್ಲ. ಸೊ ಕ್ರಿಸ್ಮಸ್ ಹಬ್ಬ ಮುಗಿದ್ಮೇಲೆ ನಿಮಗೆ ಕಂಟಿನ್ಯೂಸ್ ಸ್ಟಿಚಿಂಗು ಮತ್ತು ಅಡುಗೆ ವೀಡಿಯೋ ಇರುತ್ತೆ ಫ್ರೆಂಡ್ಸ್. ಸೊ ಅಲ್ಲಿವರೆಗೂ ಎಕ್ಸ್ಟ್ರೀಮ್ಲಿ ಸಾರಿ. ಅದು ಬೇರೆ ಸ್ವಲ್ಪ ಸ್ವಲ್ಪ ಏನು ತುಂಬಾ ಎರಡು ತಿಂಗಳಿಂದ ಕೋಲ್ಡ್ ಆಗಿದೆ. ಏನು ಕುಡಿದ್ರು ಏನು ತಿಂದರೂ ಮೇಲೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಇವತ್ತು ಇಂಪಾರ್ಟೆಂಟ್ ವಿಡಿಯೋ ಏನಂದರೆ, ಈಗ ನಾವೇನನ್ನ ಕಲ್ತಿರ್ತೀವಲ್ವ, ಬ್ಲೌಸ್ ಕಲ್ತಿದ್ದೀವಿ, ಡ್ರೆಸ್ ಕಲ್ತಿದ್ದೀವಿ, ಯಾವುದೋ ಒಂದು ನಾವು ಕಲ್ತಿರ್ತೀವಿ, ನಮಗೆ ತಕ್ಕ ಮಟ್ಟಿಗೆ ನಮ್ಗೆ ಹೆಂಗೆ ಬರುತ್ತೋ ನಾವು ಹಂಗೆ ಕಲ್ತಿರ್ತೀವಿ. ಸೊ ಅದನ್ನು ನಾವು ಯಾವ ರೀತಿ ನಾವು ಕಲ್ತಿರೋದನ್ನು ನೋಟ್ಸ್ ಮಾಡ್ಕೊಳೋದು ಅಂತ. ಸೊ ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ನನಗಿದೆ ನನ್ನ ನೋಟ್ಸ್. ಯಾಕಂದರೆ ನಾನು ಬರ್ದು ಕಲ್ತಿರೋದು, ನಾನು ಹೆಂಗೆ ಬರೆದು ನಾನು ಕಲ್ತಿದ್ದು ನನಗೆ ಅದೇ ಪ್ರಕಾರ ನನಗೆ ಗೊತ್ತಾಗತ್ತೆ. ಸೊ ಬೇರೆಯವ್ರಿಗೆ ಯಾವ ರೀತಿ ಗೊತ್ತಿಲ್ಲ. ಸೊ ನನಗೆ ನಾನು ಯಾವ ರೀತಿ ಕಲ್ತು ನಾನು ಬರೆದಿಟ್ಕೊಂಡಿದ್ದೀನೋ, ಸೊ ನನಗೆ ಅದೇ ಮೇನ್ ಇಂಪಾರ್ಟೆಂಟು, ಅದೇ ನನ್ನ ನೋಟ್ಸ್, ಓಕೆನಾ? ಸೊ ಇದನ್ನು ಯಾವ ರೀತಿ ನಾವು ಮಾಡ್ಕೊಂಡು ಸೇವ್ ಮಾಡ್ಕೋಬೇಕು ಅಂತ ನಿಮಗೆ ಇವತ್ತು ನಾನು ತೋರಿಸ್ಕೊಡ್ತೀನಿ. ಸೊ ನಾವು ಒಂದು ಪೇಪರಲ್ಲಿ ಇವಾಗ ಯಾರೋ ಒಬ್ಬರು ಬ್ಲೌಸ್ ಕೊಡ್ತಾರೆ, ನಾವು ಪೇಪರಲ್ಲಿ ಕಟ್ ಮಾಡಿಬಿಟ್ಟು ಬರೆದು ಮೆತ್ತುತ್ತೀವಿ. ಅದು ಅವತ್ತಿಗೆ ಅದು ಕ್ಲಿಯರಾಗಿ ಹೋಗುತ್ತೆ. ಆ ಪೇಪರ್ನ ಮುದ್ದೆ ಸುತ್ತಿ ಎಲ್ಲೋ ಒಂದು ಕಡೆ ಬಿಸಾಕ್ಬಿಡ್ತೀವಿ ಕಸದ ಬುಟ್ಟಿಗೆ. ಸೊ ಅದೇ ಅವಾಗ ನೆಕ್ಸ್ಟ್ ಟೈಮ್ ಅವ್ರು ಕೊಟ್ಟಾಗ ನಾವು ಮತ್ತೆ ಯೋಚನೆ ಮಾಡಬೇಕಾಗುತ್ತೆ, ಅಯ್ಯೋ ಅವ್ರು ಹಿಂಗೆ ಕೊಟ್ಟರೆ ಏನಾಯಿತು ಅಂತ. ಅದಕ್ಕೋಸ್ಕರ ಈ ಥರ ಒಂದು ಮಕ್ಕಳದ್ದು ಬುಕ್ಸು ಇಲ್ಲ ಒಂದು ಬುಕ್ ಅಂತಲೇ ನೀವು ತೆಗೆದಿಟ್ಕೊಬಿಡಿ, ಪ್ಲೇನ್ದೋ ರೂಲ್ಡೋ ಯಾವುದೋ ಒಂದು. ಈ ಥರ ನಾವು ಮಾಡಿಟ್ಕೊಂಡ್ರೆ ನೋಡಿ, ಫಸ್ಟಿಂದನೂ ಇದೆ. ನಾನು ಯಾವುದ್ಯಾವುದು ಫಸ್ಟಿಂದ ಕಲ್ತಿದ್ದೀನೋ ಎಲ್ಲನೂ ಇಲ್ಲಿ ನನಗೆ ಬರ್ಸಿದ್ದಾರೆ ನಮ್ಮ ಆಂಟಿ. ಸೊ ನೋಡಿ, ಈ ರೀತಿ ನಾವು ಬರೆದಿಟ್ಕೊಂಡ್ರೆ ಆವಾಗ ನೆಕ್ಸ್ಟ್ ಟೈಮ್ ನಮಗೆ ಇದು, ಈಗ ನಮಗೆ ಇದು ನೋಡಿದ ತಕ್ಷಣ ನಮಗೆ ಇಷ್ಟೇ ಬ್ಲೌಸ್ದು ಮೆಷರ್ಮೆಂಟು, ಇದು ಈ ಥರನೇ ನಾವು ಕಟ್ ಮಾಡ್ಕೋಬೇಕು ಅನ್ನೋದು ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ನಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ರೀತಿ ಯಾವುದು ಯಾವ ರೀತಿ ನಾವು ಮಾಡ್ಕೋಬೇಕು ಅಂತ ನಿಮಗೆ ನಾನು ಸಿಂಪಲ್ಲಾಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇದು ನಾನು ಇಲ್ಲಿಷ್ಟು ನಾನು ಬರೆದು ಇಟ್ಕೊಂಡಿದ್ದೀನಿ. ಈ ಥರ ಯಾವ ಥರ ನಿಮಗೆ ಬರ್ಕೊಳೋದು, ಯಾವ ಥರ ಈ ಥರ ನೋಟ್ಸ್ ಮಾಡ್ಕೊಳೋದು ಅಂತ ನಿಮಗೆ ನಾನಿವಾಗ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನನ್ನ ಮುಖ್ಯ, ಓಕೆನಾ? ಸೊ ನಾವು ಫಸ್ಟ್ ಆಲ್ರೆಡಿ ಒಂದು ಸಿಂಪಲಾಗಿ ನಾವೊಂದು ಶೇಪ್ ಮಾಡ್ಕೋಬೇಕು, ಡ್ರಾಯಿಂಗ್ ಮಾಡ್ಕೋಬೇಕು. ಚೆಕ್ಸ್ ಚೆಕ್ಸ್ ನಿಮ್ಗೆ ಯಾವುದು ಇದಕ್ಕೆ ಚೆಕ್ಸ್ ಸ್ವಲ್ಪ ದೊಡ್ಡದಾಗಿ ನೀವು ಈ ಥರ ಬಾಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಬಾಕ್ಸ್ ಮಾಡಿಕೊಂಡು ಇದು ಕತ್ತಿನ ಅಗಲ ಮತ್ತು ಕತ್ತಿನ ಉದ್ದ, ಫ್ರಂಟು ಮತ್ತು ಬ್ಯಾಕ್ ಎರಡು ಸೈಡನ್ನು ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಆಯಿತಾ? ಇದು ಫ್ರಂಟ್ ನೆಕ್, ಫ್ರಂಟ್ ನೆಕ್, ಇದು ಬ್ಯಾಕ್ ನೆಕ್. ಬ್ಯಾಕ್ ನೆಕ್ ನಿಮಗೆ ಯಾವ ತ ಫಸ್ಟು ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಈ ಥರ ಡ್ರಾ ಮಾಡ್ಕೊಂಡು ಇಲ್ಲಿ ನೀವು ಬರ್ಕೊಳ್ಳಿ ಫ್ರೆಂಡ್ಸ್, ಆವಾಗ ನಿಮ್ಗೆ ಇದು ಗೊತ್ತಾಗುತ್ತೆ. ಇದು ಕತ್ತಿನ ಉದ್ದ ಫ್ರಂಟ್ ಬಂದು ಏಳು ಇಂಚು. ಬ್ಯಾಕ್ ನೆಕ್ಗೆ ನೀವು ನೋಡಿ ಇಲ್ಲಿಂದ ಹಿಂಗೆ ಆರೋ ಮಾರ್ಕು, ಇಲ್ಲಿಂದ ಹಿಂಗೆ ಆರೋ ಮಾರ್ಕ್ ಹಾಕಿ ಇದು ಈ ಫ್ರಂಟ್ಗೆ ಇಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಇದು ಬ್ಯಾಕ್ ನೆಕ್ಗೆ ಹತ್ತು ಹನ್ನೊಂದು ನಿಮ್ಗೆ ಎಷ್ಟು ಡೀಪ್ ಬೇಕೋ ಆದಷ್ಟನ್ನು ನೀವು ಇಲ್ಲಿ ಬರ್ಕೊಳ್ಳಿ. ಇದಕ್ಕೊಂದು ಸುಮ್ಮನೆ ಸಿಂಪಲ್ಲಾಗಿ ರೌಂಡ್ ಶೇಪ್ ಕೊಡ್ತೀನಿ. ಇಷ್ಟ ಆಯಿತು. ಇಲ್ಲಿ ಇದು ಭುಜ, ಶೋಲ್ಡರ್, ಶೋಲ್ಡರು ಭುಜ ಇಲ್ಲಿ ಮೂರುವರೆ ನಾವು ತಗೋತೀವಿ. ಇದು ಕಂಕುಳ ಭಾಗ, ಕಂಕುಳು ಹಾರ್ಮೋಲ್ ಅಂತಾರೆ ಇಂಗ್ಲೀಷಲ್ಲಿ. ಸೊ ಈಗ ಹಾಕ್ಕೊಂಡು ಇದು ನಮ್ಮದು ಅಗಲ, ನಮ್ಮದು ಬ್ಲೌಸಿನ ಅಗಲ. ಇದು ಇಲ್ಲಿ ನಮಗೆ ಎಕ್ಸ್ಟ್ರಾ ಬಟ್ಟೆ, ಇದು ಇದು ಒಂದೂವರೆ ಇಂಚು ನಮಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ಆಯ್ತು ಫ್ರೆಂಡ್ಸ್. ಇದು ಹಾರ್ಮೋಲು. ನಾವಿಲ್ಲಿ ಫಸ್ಟು ಶೇಪ್ ತೆಗೆಯೋಣ. ಇದು ಫಸ್ಟ್ ಶೇಪು, ಇದು ಎರಡನೇ ಶೇಪಲ್ಲಿ ಸ್ವಲ್ಪ ಒಳಗಡೆ ಬಂದು ಈ ರೀತಿ ತಗೊಂಡ್ರೆ ನಿಮಗೆ ಇದು ಶೇಪ್. ಇದು ಹಾರ್ಮೋಲು, ಇದು ಮೂರುವರೆ, ಇದು ಕತ್ ಎರಡೂವರೆ, ಇದು ಮೂರುವರೆ, ಭುಜ ಮೂರುವರೆ, ಕತ್ತಿನ ಅಗಲ ಎರಡೂವರೆ. ಇಲ್ಲಿ ಫ್ರಂಟ್ ನೆಕ್ ಅಂತ ಹಾಕಿದಲ್ಲ ಅದು ಇದು ಇದು ಉದ್ದ ಮತ್ತು ಅಗಲ. ನೀವಿಲ್ಲಿ ಅಗಲ ಅಂತ ಬರ್ಕೊಳ್ಳಿ, ಇಲ್ಲಾಂದರೆ ವಿಡ್ತ್ ಅಂತಾದರೂ ಸರಿ, ವಿಗೆ ಡಬ್ಲ್ಯೂ ಅಂತಾದರೂ ಹಾಕ್ಕೊಳ್ಳಿ. ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಆ ರೀತಿ ಹಾಕ್ಕೊಳ್ಳಿ. ಇದು ಇಲ್ಲಿ ಆರು ಆರು ಇಂಚು, ಆರು ಇಂಚು ಹಾರ್ಮೋಲ್. ಕೈ ತೋಳಿನ ಸುತ್ತಾಳತೆ. ಈಗ ಫ್ರಂಟ್ ಆಯಿತು, ಬ್ಯಾಕ್ ಆಯಿತು. ಈಗ ನಮಗೆ ಮೇನು ಫಸ್ಟ್ನೇದು ಬಂದು ಬ್ಲೌಸ್ನ ಉದ್ದ, ಇದು ಬ್ಲೌಸ್ನ ಅಗಲ, ಇದು ಇಲ್ಲಿಂದ ಇದು ಬ್ಲೌಸ್ನ ಅಗಲ, ಬ್ಲೌಸ್ ವಿಡ್ತ್.
ಆಗಲ್ಲ, ಬ್ಲೌಸ್ನ ಆಗಲ್ಲ. ಇದು ಬ್ಲೌಸ್ ಎಲ್ ಇದೇನು ಕಾಣ್ತಾ ಇದೆ, ಇದು ಉದ್ದ, ಇದು ಆಗಲ್ಲ. ಇದು ಬ್ಲೌಸ್ನ ಉದ್ದ, ಉದ್ದ ಲೆಂತ್ ಹದಿನೈದು ಇಂಚು. ಇದಾಯ್ತಾ ಫ್ರೆಂಡ್ಸ್? ಇವಾಗ ಇದೆರಡು ಈ ಶೋಲ್ಡರು ಮತ್ತು ಹಾರ್ಮೋಲ್ ಮಧ್ಯೆ ಬರೋದು ನಮಗೆ ಸೆಂಟ್ರ್ ಡಾಟ್ ಪಾಯಿಂಟ್. ಇದು ನಮಗೆ ಹನ್ನೆರಡೂವರೆ ಬರುತ್ತೆ ರೆಡಿ ಬಂದು. ಪ್ಲಸ್ ನಾವು ಒಂದು ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಆ ಒಂದು ಇಂಚನ್ನ ನೋಡಿ ಈ ರೀತಿಯಾಗಿ ನಾವು ಶೇಪ್ ಒಂದು ಮಾಡ್ಕೊಳ್ಳೋಣ. ನೋಡಿ, ಇದು ಬಂದು ಹದಿಮೂರುವರೆ ಇಂಚು ಇರುತ್ತೆ. ಇದನ್ನು ನೀವು ಇಲ್ಲಿ ಬರ್ಕೊಳ್ಳಿ. ಇಲ್ಲಿ ಈಗ ನಮ್ಮದು ಬ್ಯಾಕ್ ಸೈಡಿಂದ ಫ್ರಂಟ್ ನೆಕ್ಕಿಂದ ಈಗ ನಮ್ಗೆ ಇಷ್ಟಿರುತ್ತೆ. ಈಗ ನಾವಿಲ್ಲಿ ಶೇಪ್ ತೆಗಿಬೇಕು. ಆವಾಗ ನೀವೇನು ಮಾಡಿ, ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ನಮಗೆ ನಾಲ್ಕು ಇಂಚಿಗೆ ನಾಲ್ಕಕ್ಕೆ ನಾವಿಲ್ಲಿ ಶೇಪ್ನ ತಗೋಬೇಕು. ಇದನ್ನು ನಾಲ್ಕು ಇಂಚ್ ಅಂತ ಇಲ್ಲಿ ಬರ್ಕೊಳ್ಳಿ. ಇವೆರಡರ ಮಧ್ಯೆ ಬರೋದಿಲ್ಲಿ ಸೆಂಟ್ರ್ ಡಾಟ್ ಪಾಯಿಂಟ್. ಇಲ್ಲಿಂದ ಈ ರೀತಿಯಾಗಿ ಇಲ್ಲಿ ಬರುತ್ತೆ ಸೆ ಇನ್ನೊಂದು ಪಾಯಿಂಟ್, ಡಾಟ್ ಪಾಯಿಂಟ್. ಇದು ನಮಗೆ ಕ್ರಾಸ್ ಪಟ್ಟಿ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಈಗ ನಾವಿಲ್ಲಿ ಏನು ಡ್ರಾ ಮಾಡಿದ್ದೀವಲ್ಲ ಅದನ್ನು ನಾವಿಲ್ಲಿ ಈ ಕಡೆ ನೀಟಾಗಿ ನಾವು ಬರ್ಕೋಬೇಕು. ಈಗ ಒಬ್ಬೊಬ್ಬರು ಬ್ಲೌಸ್ ಕೊಡ್ತಾರೆ. ಈಗ ನೋಡಿ, ಇವಾಗ ಒಬ್ಬೊಬ್ಬರು ಬ್ಲೌಸ್ ಕೊಡ್ತಾರೆ, ನಮಗೆ ಇದು ಸ್ವಲ್ಪ ಉದ್ದ ಮಾಡಬೇಕು, ಇದು ನಮಗೆ ಸ್ವಲ್ಪ ಚಿಕ್ಕ ಮಾಡಬೇಕು ಅಂತ. ಅರ್ಥ ಆಯ್ತಾ? ಸೊ ಅವಾಗ ನೀವೇನು ಮಾಡಬೇಕಾಗತ್ತೆ, ಈಗ ನಾ ಅವ್ರೇನು ಕೊಡ್ತಾರೋ ಬ್ಲೌಸ್ ಅಳತೆದು ನೀವು ಫಸ್ಟ್ ಈ ಥರ ನೀವು ಡ್ರಾ ಮಾಡಿ ನಿಮಗೆ ಹೆಂಗೆ ಅರ್ಥ ಆಗುತ್ತೋ ನಿಮ್ಮ ಬ್ಲೌಸ್ದು ನೀವು ಫಸ್ಟು ಬರೆದಿಟ್ಕೊಬಿಡಿ. ಈಗ ನಂದು ಬ್ಲೌಸ್ದು ನಾನಿಲ್ಲಿ ಫುಲ್ಲು ಬರಿತೀನಿ ನೋಡ್ಕೊಳ್ಳಿ. ಬ್ಲೌಸ್ನ ಉದ್ದ ಎರಡರಲ್ಲೂ ಬರಿತೀನಿ. ಉದ್ದ ಅಂದರೆ ಲೆಂತ್. ರೆಡಿ ಬಂದು ಫಿಫ್ಟೀನ್ ಇದೆ, ಪ್ಲಸ್ ನಾವು ಒಂದು ಎಕ್ಸ್ಟ್ರಾ ಸೇರಿಸ್ಕೋಬೇಕು ಒಂದು ಇಂಚ್. ಯಾಕಂದರೆ ನಿಮಗೆ ಫಸ್ಟ್ ನಾನು ತೋರಿಸಿದ್ದೀನಿ ವಿಡಿಯೋದಲ್ಲಿ. ಸೊ ನೋಡಿ, ಈ ರೀತಿ ನಮಗೆ ಫೋಲ್ಡ್ ಮಾಡೋಕ್ಕೆ ಇಲ್ಲಿ ಅರ್ಧ ಇಂಚ್ ಹೋಗುತ್ತೆ, ಮತ್ತು ಶೋಲ್ಡರ್ ಜಾಯಿಂಟ್ಗೆ ಅರ್ಧ ಇಂಚ್ ಹೋಗುತ್ತೆ. ಅರ್ಧ ಅರ್ಧ ಇಂಚ್ ಹೋದರೆ ರೆಡಿ ಬಂದು ಹದಿನೈದು ಇಂಚು ನಮಗೆ ಕರೆಕ್ಟಾಗಿ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಬ್ಲೌಸ್ನ ಅಗಲ, ಬ್ಲೌಸ್ನ ಅಗಲ ವಿಡ್ತ್ ಒಂಬತ್ತುವರೆ ಪ್ಲಸ್ ಎರಡು ಇಂಚು ಇಲ್ಲ ಒಂದೂವರೆ ಇಂಚು ನಮಗೆ ಎಕ್ಸ್ಟ್ರಾ, ಯಾಕಂದರೆ ಇದು ನಮಗೆ ಸೈಡಲ್ಲಿ ಇದು ಎಕ್ಸ್ಟ್ರಾ ಬಟ್ಟೆಗೆ. ಅದು ಒಂದೂವರೆ ಮೇಲೆ ಬಿಟ್ಟರೆ ಅಲ್ಲಿ ನಾವು ಹಾಕ್ ಹಾಕೊಂಡಾಗ ಕುಪ್ಪೆ ಕುಪ್ಪೆ ಥರ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಅಲ್ಲಿ ಜಾಸ್ತಿ ಬಟ್ಟೆ ಬಿಡೋದು ಬೇಕಾಗಿಲ್ಲ. ನಾವು ಬರೀ ಒಂದು ಇಂಚು ಇಲ್ಲ ಒಂದೂವರೆ ಇಂಚು ಬಿಟ್ಟರೆ ಸಾಕು ಫ್ರೆಂಡ್ಸ್. ನಾನಿಲ್ಲಿ ನಾನಿಲ್ಲಿ ಒಂಬತ್ತುವರೆ ಪ್ಲಸ್ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬಿಡ್ತೀನಿ ಅಷ್ಟೇ. ಹತ್ತು ಹನ್ನೊಂದು ಇಂಚ್ ಆಗುತ್ತೆ ರೆಡಿ ಬಂದು ರೆಡಿ ಬಂದು ಹನ್ನೊಂದು ಇಂಚ್ ಆಗುತ್ತೆ ನೋಡಿ. ಇದು ವಿಡ್ತ್ ಬ್ಲೌಸ್ನ ಉದ್ದ ಮತ್ತು ಇದು ವಿಡ್ತ್ ಎರಡಾಗಿದೆ. ಈಗ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಕತ್ತಿನ ಮುಂಭಾಗ, ಫ್ರಂಟ್ ನೆಕ್ಕು, ಕತ್ತಿನ ಮುಂಭಾಗ ಫ್ರಂಟ್ ನೆಕ್, ಫ್ರಂಟ್ ನೆಕ್ ಮತ್ತು ಬ್ಯಾಕ್ ನೆಕ್, ಕತ್ತಿನ ಹಿಂಭಾಗ, ಕತ್ತಿನ ಹಿಂಭಾಗ ಈ ರೀತಿ ನೀವು ಬರ್ಕೊಂಬಿಡಿ. ಕತ್ತಿನ ಮುಂಭಾಗ ನಮಗೆ ಎಷ್ಟು ಬೇಕು ಉದ್ದ ಅಂದರೆ ಸೆವೆನ್ ಇಂಚು, ಫ್ರಂಟ್ ನೆಕ್ಕು ಕತ್ತಿನ ಮುಂಭಾಗ ಸೆವೆನ್ ಇಂಚು, ಬ್ಯಾಕ್ ನೆಕ್ ನಮಗೆ ಎಷ್ಟು ಡೀಪ್ ಬೇಕೋ ಒಂಬತ್ತು ಇಲ್ಲ ಹತ್ತು ಆ ರೀತಿ ನೀವು ಇಟ್ಕೊಳ್ಳಿ. ಇದಕ್ಕೆ ನೀವು ಯಾಕೆ ಎಕ್ಸ್ಟ್ರಾ ಬಿಡೋದು ಬೇಕಾಗಿಲ್ಲ ಅಂದರೆ, ಈಗ ನಾವು ಈಗ ಕತ್ ಇದರಲ್ಲಿ ನಾವು ಈ ರೀತಿ ಸ್ಟಿಚ್ ಮಾಡ್ತೀವಿ. ಸ್ಟಿಚ್ ಮಾಡಿದಾಗ ಅರ್ಧ ಇಂಚು ಅದರಲ್ಲೇ ಹೋದರೆ ನಮಗೆ ಉದ್ದ ಅಗಲ ಬರುತ್ತೆ. ಸೊ ಅದಕ್ಕೆ ನಾವು ಇದು ಬೇಕಾಗಿಲ್ಲ. ಇಷ್ಟಾದಮೇಲೆ ಈಗ ಕಂಕುಳು ಭಾಗ, ಕಂಕುಳ ಭಾಗ ನಮಗೆ ಫ್ರಂಟ್ ನೋಡಿ, ಇಷ್ಟು ಕತ್ತಿನ ಮುಂಭಾಗ ಕಂಕುಳು ಭಾಗದಲ್ಲಿ ನಾವು ಆರು, ನಾವಿಲ್ಲಿ ಏನು ಬರೆದಿಟ್ಕೊಂಡಿರ್ತೀವಲ್ಲ, ಸೊ ಆರು ಇಲ್ಲ ದಪ್ಪ ಇರೋರಿಗೆ ಆರೂವರೆ ಬರುತ್ತೆ. ಸೊ ಅದನ್ನು ಇಲ್ಲಿ ನೀವು ಬರ್ಕೊಳ್ಳಿ. ಕಂಕುಳ ಸುತ್ತಳತೆ, ಕಂಕುಳ ಸುತ್ತ ಇದ್ರಲ್ಲಿ ಬರಲ್ಲ, ಸ್ಲೀವಲ್ಲಿ ಬರುತ್ತೆ, ನೀವು ಸ್ಲೀವಲ್ಲಿ ಬರ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈಗ ಇಷ್ಟಾದಮೇಲೆ ನಮಗೆ ಭುಜದ ಅಳತೆ ಬೇಕಿಲ್ಲ, ಭುಜದ ಅಳತೆ ಬರ್ದಿಲ್ಲ. ಸೊ ನಾವು ಭುಜದ ಅಳತೆ, ಭುಜದ ಅಳತೆ ಶೋಲ್ಡರ್, ಶೋಲ್ಡರ್ ನಮಗೆ ಮೂರುವರೆ. ಕತ್ತಿನ ಅಗಲ ಅಂದರೆ ಫ್ರಂಟ್ ನೆಕ್ಗೆ ನಾವು ಉಕ್ಸ್ ಬಟನ್ ಹತ್ರ ನಾವು ಇದೇನು ಇರುತ್ತೆ ಇಲ್ಲಿ ನೋಡಿ ತೋರಿಸ್ತೀನಿ.
ನೋಡಿ, ಇದು ಇದೇನಿರುತ್ತಲ್ಲ ಇದು ಇದು ನಾವಿಲ್ಲಿ ಶೇಪ್ ತಗೊಂಡಿದ್ದೀವಲ್ಲ, ಇದು ಕತ್ತಿನ ಅಗಲ ಬರುತ್ತೆ ಫ್ರೆಂಡ್ಸ್. ಇದು ಕತ್ತಿನ ಉದ್ದ, ಇದು ಕತ್ತಿನ ಅಗಲ. ನಿಮ್ಗೆ ಇದು ಗೊತ್ತಾಗಿಲ್ಲ ಅಂದರೆ ನೋಡಿ, ಇಲ್ಲಿಂದ ಇಲ್ಲಿಗೆ ನೀವು ಸ್ಟ್ರೈಟಾಗಿ ಒಂದು ಮಾರ್ಕ್ ಹಾಕಿ, ಇದು ಎಲ್ಲಿಗೆ ಬರುತ್ತೋ ಅದು ನಮಗೆ ಅಷ್ಟು ಮಾರ್ಕ್ ಅನ್ನೋದು ಸಿಕ್ಬಿಡುತ್ತೆ. ಗೊತ್ತಾಗಿಲ್ಲ ಅಂದರೆ ನನ್ನ ವೀಡಿಯೋ ನೋಡಿ ಫ್ರೆಂಡ್ಸ್, ಅದರಲ್ಲಿ ನಾನು ನಿಮಗೆ ಫುಲ್ಲು ಎಕ್ಸ್ಪ್ಲೇನ್ ಮಾಡಿ ನಾನು ಕರೆಕ್ಟ್ ಹಾಕಿದ್ದೀನಿ. ಕತ್ತಿನ ಅಗಲ ಬಂದು ಎರಡೂವರೆ. ಈ ಮೂರುವರೆ ಎರಡೂವರೆ ಸೇರಿಸಿದ್ರೇ ಕಂಕಳು ಭಾಗ ಬರೋದು ಆರು. ಮತ್ತು ಇವಾಗ ನಮಗೆ ಬಸ್ಟ್ ಪಾಯಿಂಟ್ ಅಂದರೆ ಫಸ್ಟ್ ಡಾಟ್ ಪಾಯಿಂಟು ಅದು ಬಂದು ನೋಡಿ ಇಲ್ಲಿ ನಮಗೆ ನೋಡಿ ಇದೇನಿಲ್ಲಿ ಕುಪ್ಪೆ ಥರ ಹಿಂಗೆ ಬರುತ್ತಲ್ಲ, ಇದು ನಮಗೆ ಬಸ್ಟ್ ಪಾಯಿಂಟ್. ಇದು ಬಂದು ನಮಗೆ ಕೆಳಗಡೆ ಸಪೋರ್ಟ್ಗೆ ಇದು ಎರಡೂವರೆ ಇಂಚು ಎಕ್ಸ್ಟ್ರಾ ನಾವು ತಗೋಬೇಕು. ನೋಡಿ ಈ ಶೋಲ್ಡರಿಂದ ಏನಿರುತ್ತೆ ನೋಡಿ, ಅದನ್ನು ಈ ರೀತಿ ಇಟ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಅದು ನಮಗೆ ಹತ್ತಕ್ಕೆ ಬರುತ್ತೆ ಫ್ರೆಂಡ್ಸ್. ಆವಾಗ ನಾವು ಇಲ್ಲಿ ಸ್ವಲ್ಪ ಅದು ಹತ್ತಕ್ಕೆ ಬಂದಮೇಲೆ ನಮಗೆ ರೆಡಿ ಬಂದು ಇಲ್ಲಿ ಹನ್ನೆರಡೂವರೆ ಇದೆ. ಸೊ ನಾವು ಒಂದೂವರೆ ಎಕ್ಸ್ಟ್ರಾ ಇಟ್ಕೋಬೇಕು. ಹನ್ನೆರಡೂವರೆ ಪ್ಲಸ್ ಒಂದೂವರೆ is equal to ಹದಿನಾಲ್ಕು. ಹದಿನಾಲ್ಕು ಇಟ್ಕೊಂಡ್ರೆ ನೀವು ದೊಡ್ಡದಾಗುತ್ತೆ ಅಂತ ಯೋಚನೆ ಮಾಡ್ಬೋದಿಲ್ಲ. ನಾವು ಈ ಕಡೆ ನೋಡಿ ಈ ಈ ಥರ ನಾವೇನು ಡಾಟ್ ಪಾಯಿಂಟ್ ಇದನ್ನೆಲ್ಲ ಕಟ್ ಮಾಡಿ ನಾವು ಡಾಟ್ ಹಿಡಿತೀವಲ್ಲ, ಸೊ ಅದು ನಮಗೆ ಅದು ಹಿಂಗೆ ಮೇಲಕ್ಕೆ ಎಳ್ಕೊಳ್ತದೆ. ಆವಾಗ ನಾವು ವೇರ್ ಮಾಡಿದಾಗ ಇದು ನಮಗೆ ಕರೆಕ್ಟಾಗಿ ಸ್ಟಿಫಾಗಿ ಅನ್ನೋದು ಕೂತ್ಕೊಳ್ತದೆ. ಇದಿಷ್ಟ ಆದಮೇಲೆ ಈಗ ನಮಗೆ ಪಟ್ಟಿ ಪೀಸು ನಾವು ಇದು ಕಟ್ ಮಾಡಿದ್ರೆ ಆಲ್ರೆಡಿ ಅದ್ರಾಗೆ ಸಿಕ್ಕೋಗುತ್ತೆ. ಈಗ ನಮಗೆ ಇಷ್ಟು ನಾವು ಬರ್ಕೊಂಡಾದ್ಮೇಲೆ ನಾವು ಕೈ ತೋಳಿನ ಉದ್ದ, ಸ್ಲೀವ್ ಲೆಂತ್ ನೋಡಿ, ಸ್ಲೀವ್ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇದು ಎಲ್ಲಿಗೆ ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಲ್ಲಿಂದ ಇಟ್ಕೊಂಡು ಈಗ ಇಟ್ಕೊಂಡ್ರೆ ನೋಡಿ ಕರೆಕ್ಟಾಗಿ ರೆಡಿ ನಮಗೆ ಹತ್ತಿರುತ್ತೆ. ಹತ್ತಕ್ಕೆ ನಾವು ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಮತ್ತು ಇಲ್ಲಿ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ, ಇಲ್ಲಿ ಸ್ಲೀವ್ ಜಾಯಿಂಟ್ ಮಾಡುವಾಗ ಇಲ್ಲಿ ಅರ್ಧ ಇಂಚು ಹೋಗುತ್ತೆ. Sleeve length ten plus one is equal to ಹನ್ನೊಂದು. ಈ ರೀತಿ ಮೆಟ್ಕೊಂಡು ಕೈ ತೋಳಿನ ಅಗಲ, ಅಗಲ ಅಂದರೆ ನಾವೇನು ವೇರ್ ಮಾಡಿದಾಗ ಹಾಕ್ತೀವಲ್ಲ ಕೈ ತೋಳಿನ ಅಗಲ ನೋಡಿ ರೆಡಿ ಬಂದು ಆರಿದೆ. ನಾವಿಲ್ಲಿ ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರೋದ್ರಿಂದ ನೋಡಿ ಒಂದೂವರೆ ಇಂಚು ಬಿಟ್ಟಿದೆ. ಸೊ ಅದನ್ನು ನಾವು ಕೈ ತೋಳಿನ ಅಗಲ ಬಿಡ್ತು Six plus one and half is equal to seven and half ನಮಗೆ ರೆಡಿ. ಇಷ್ಟು ನಾವು ಇಟ್ಕೊಂಡು ಬೇಕಾಗತ್ತೆ. ಮತ್ತು ಕೈ ತೋಳಿನ ಸುತ್ತಳತೆ, ಸ್ಲೀವ್ ರೌಂಡಿಂಗ್, ತೋಳಿನ ಸುತ್ತಳತೆ, ಕೈ ತೋಳಿನ ಸುತ್ತಳತೆ ನೋಡಿ ಏನಿರುತ್ತೋ ಇದನ್ನ ಈ ರೀತಿ ಇಟ್ಕೊಂಡು ನೋಡಿ ರೆಡಿ ಬಂದು ನಮಗಿಲ್ಲಿ ಒಂಬತ್ತಿದೆ. ಕೈ ತೋಳಿನ ಸುತ್ತಳತೆ ಒಂಬತ್ತು. ಇದಕ್ಕೆ ಯಾಕೆ ನೀವು ಎಕ್ಸ್ಟ್ರಾ ಬಿಟ್ಟಿಲ್ಲ ಅಂತ ಕೇಳಬಾರ್ದು, ಯಾಕಂದರೆ ನಾವಿಲ್ಲಿ ಕೈ ತೋಳಿನ ಅಗಲಗೆ ನಾವು ಒಂದೂವರೆ ಇಂಚ್ ಎಕ್ಸ್ಟ್ರಾ ಬಟ್ಟೆ ತಗೊಂಡಿರ್ತೀವಲ್ಲ, ಸೊ ಅದೇ ಇದಕ್ಕೆ ಆ್ಯಡ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ನಾವು ಎಕ್ಸ್ಟ್ರಾ ತಗೊಳೋದು ಬೇಕಾಗಿಲ್ಲ. ಇನ್ನೊಂದು ಇಷ್ಟೆಲ್ಲ ಆದಮೇಲೆ ಈಗ ನಮಗೆ ಸೊಂಟದ ಸುತ್ತಳತೆ ಬೇಕಲ್ಲ ಫ್ರೆಂಡ್ಸ್, ನಮಗೆ ಸೊಂಟದ ಸುತ್ತಳತೆ ಬೇಕು. ಸೊಂಟದ ಸುತ್ತಳತೆಗೆ ನೋಡಿ ಉಕ್ಸ್ ಪಟ್ಟಿ ಕಡೆಯಿಂದ ಇದು ಏನಿದೆ ನೋಡಿ, ಇಲ್ಲಿಂದ ಇಲ್ಲಿ ಇಟ್ಕೊಳ್ಳಿ, ಏಳುವರೆ ಇದೆ ಸೊಂಟದ ಸುತ್ತಳತೆ. ಏಳುವರೆ is equal ಅಲ್ಲಿ ನೀವು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಒಂದೂವರೆ. ಈ ಏಳುವರೆ ಪ್ಲಸ್ ಒಂದೂವರೆ ನಮಗಿಲ್ಲಿ ಒಂಬತ್ತು ಬರುತ್ತೆ. ನಮಗಿಲ್ಲಿ ಇಲ್ಲಿ ನಾವು ಫಸ್ಟೇ ಬಿಟ್ಟಿದ್ದೀವಲ್ಲ ಇದೇ ಅಳ್ತಾ ಬರುತ್ತೆ ಅನ್ ಅನ್ ಅನ್ನೋಕ್ಕೆಲ್ಲ ಅಂದ್ಕೊಳಕ್ಕೆ ಹೋಗಬೇಡಿ. ಸೊ ಇದು ಬಂದು ನಮಗೆ ಚೆಸ್ಟ್ ಮೆಜರ್ಮೆಂಟ್, ಇದು ನಮಗೆ ಸೊಂಟದ ಸುತ್ತಳತೆ. ಇಷ್ಟು ನಮಗೆ ನಾವು ಬ್ಲೌಸ್ ನಾವೇನು ಹೊಲಿತೀವೋ ಅದರಲ್ಲಿ ನಮಗೆ ನೋಟ್ಸ್ ಅನ್ನೋದು ಇಷ್ಟು ನಮಗೆ ಸಿಗುತ್ತೆ ಫ್ರೆಂಡ್ಸ್ ಪಾಯಿಂಟ್ಸು. ಈ ಥರ ನಾವು ಬರೆದಿಟ್ಕೊಂಡ್ರೆ ನೆಕ್ಸ್ಟು ನಾವು ಹೊಲಿಯುವಾಗ ನಮಗೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಮಾಡಿಟ್ಕೊಂಡ್ರೆ ನಾವು ಎಷ್ಟು ದಿನ ಬೇಕಂದ್ರೆ ನಾವು ಸೇವ್ ಮಾಡಿ ಇಟ್ಕೋಬೋದು ನಮ್ಮ ಬ್ಲೌಸ್. ಇಲ್ಲ ಬೇರೆಯವ್ರು ಕೊಟ್ಟಾಗ ನಾವು ಈ ಥರ ಬರೆದಿಟ್ಕೊಂಡ್ರೆ ಆರಾಮಾಗಿ ನಮಗೆ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಬರೆದಿಟ್ಕೊಂಡ್ರೆ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನನ್ನ ಪ್ರಕಾರ ನನಗೆ ಇದೇ ನನ್ನ ನೋಟ್ಸ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡುವ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Take care, love you, thanks for watching, bye.